ಎಂಟು ಹತ್ತು ವರ್ಷಗಳಿಂದ ಇಲ್ಲೇ ಸರ್ವಿಸ್ ಮಾಡ್ತಾ ಇದ್ದಾರೆ ಅವರು. ಮತ್ತು ಈಗ ಎಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ ಬಿಟ್ಟರೆ ನಾನು ಒಬ್ಬನೇ ಏನೂ ಮಾಡಲಿಲ್ಲ. ನಾನು ಇಲ್ಲದ ಹೊತ್ತು ನೋಡಿಕೊಂಡು ಆ ರೀತಿ ಮಾಡಿದ್ದಾರೆ. ನನ್ನ ಗಮನಕ್ಕೂ ತರಲಿಲ್ಲ, ಇಲ್ಲಿದ್ದಾಗ ಮಾಡಿದ್ದು.
ನೀವು ನೀವು ಇಲ್ಲದೇ ಇದ್ದಾಗ ಆಗಿರೋದು ಇದು.
ಹ್ಞೂ
ಸರ್, ಈಗ ನಿಮ್ಮ ಎಷ್ಟು ವರ್ಷದಿಂದ ಇದ್ದಾರೆ ಅವರು ಏನು?
ಇಲ್ಲಿ ಎಂಟು ಹತ್ತು ಹನ್ನೊಂದು ವರ್ಷದವರೆಗೂ ಇಲ್ಲೇ ಇದ್ದಾರೆ. ಈಗಿರೋ ಸಿಬ್ಬಂದಿ ಏನಿದೆ ಅಷ್ಟು ವರ್ಷ ಅಷ್ಟು ವರ್ಷದಿಂದನೂ ಇಲ್ಲೇ ಇದ್ದಾರೆ.
ಈಗ ಎಷ್ಟು ಎಷ್ಟು ಜನ ಸೇರಿ ಮಾಡ್ಯಾರ ಸರ್ ಇದನ್ನು?
ನಾಲ್ಕು ಜನ
ಹಾಂ.
ಯಾರ್ಯಾರು ಸರ್ ಅವರು?
ಅಲ್ಲಿದ್ದಾರೆ ಸರ್. ಸರ್
ಅಲ್ಲ, ಇರಲಿ.
ಅದೇ ಕಟ್ಟಿಗೆ ಯಾವ್ಯಾವ ಸರ್? ಎಷ್ಟು ಕಟ್ಟಿಗೆ ಟೋಟಲ್?
ಕಟ್ಟಿಗೆ ನಮ್ಗೆ ತಿಳಿದು ಬಂದಿದ್ದು ಸಾಗುವಾನಿ ಅಂತ ತಿಳಿದು ಬಂದಿದ್ದು.
ಹ್ಞೂ ಸರ್, ಒಟ್ಟು ಟೋಟಲ್ ಎಷ್ಟು?
ಟೋಟಲ್ ಗೊತ್ತಾಗಿಲ್ಲ ಸರ್, ಪ್ರಮಾಣ ಗೊತ್ತಾಗಿಲ್ಲ. ಯಾಕಂದರೆ ಅಲ್ಲೇ ಇದೆ ಅದು, ಬಟ್ ನಾವು ಅಲ್ಲಿ ಹೋಗಿ
ಅಂದರೆ ನಿಮ್ಮದು ಸಿಬ್ಬಂದಿದು ಹೊಂದಾಣಿಕೆ ಇಲ್ಲ ಸರ್?
ಹೊಂದಾಣಿಕೆ ಇದೆ. ಈ ಕೆತ್ತ ಕೃತ್ಯ ಮಾಡಿದ ನಂತರ.
ಹೇಳೋದು.
ಹಾಂ, ಈಗ ನಿಮ್ಮ ತಲೆ ಕಟ್ತಾರೆ.
ಹ್ಞೂ ತಲೆ ಕಟ್ಟು ಎಲ್ಲ ಸೇರ್ಕೊಂಡು ಕಟ್ಬಿಟ್ರೆ ಮುಗಿದ್ರೆ ನನಗೂ ನನಗೊಬ್ಬನಿಗೆ ಐದು ಉಂಟು. ಇವರೇ ಗಾಡಿ ಮುಂಡ್ಗೋಡು ಗಾಡಿ ಮಾಡಿ, ಇವರೇ ಮಾಡಿ ಮಾಡಿ, ಈಗ ನನ್ನ ತಲೆ ಕಟ್ಟು ಸುಳ್ಳು, ಒಂದು ಒಂದು ಸಂಪೂರ್ಣ ಸುಳ್ಳು. ಈಗ ಹತ್ತು ಜನ ಹೇಳಿದ್ರಲ್ಲ, ನಾಲ್ಕು ಜನ ಇದ್ದಾರೆ ಅವರು, ನಾನೊಬ್ಬನೇ. ಹ್ಞೂ ಇಲ್ಲಿ ಪಳಗದವ್ರು ನಾನು ಅವರು.
ನೀವು ಎಷ್ಟು ವರ್ಷ ಆಯ್ತು ಬಂದಿಲ್ಲ?
ಆರು ತಿಂಗಳು ಎಂಟು ತಿಂಗಳು
ರೀಸೆಂಟಾಗಿ ಬಂದಿದ್ದೀರಿ. ಮತ್ತು ಅಲ್ಲೇ ಮನೆ ಕಟ್ತಾ ಇದ್ದೀರಾ? ನಿಮ್ಮ ಮನೆ ಕಟ್ತಾ ಇದ್ದೀರಾ?
ಇಲ್ಲ ಇಲ್ಲ ಕಟ್ತಾ ಇಲ್ಲ.